ರಾಜ್ಯದಲ್ಲಿ ಗ್ಯಾರಂಟಿಗೆ ಉಘೇ ಉಘೆ, ಕಾಂಗ್ರೆಸ್ ಪರ ಹೆಚ್ಚುತ್ತಾ ಇದೆ ಒಲವು. ಹಾವೇರಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಗೃಹಲಕ್ಷ್ಮಿ ಹಣ ದೇಣಿಗೆಯನ್ನ ನೀಡಿದ್ದಾರೆ ಮಹಿಳೆ. ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಲಿ ಅಂತ 4000 ದೇಣಿಗೆಯನ್ನ ನೀಡಿದ್ದಾರೆ ಮಹಿಳೆ. ಹಾವೇರಿ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರ ಮಠಕ್ಕೆ ದೇಣಿಗೆಯನ್ನ ನೀಡಲಾಗಿದೆ. ಸಚಿವ ಎಚ್.ಕೆ. ಪಾಟೀಲರ ಮೂಲಕ 4000 ಗೃಹಲಕ್ಷ್ಮಿ ಹಣವನ್ನ ನೀಡಿದ್ದಾರೆ ಮಹಿಳೆ ಒಬ್ಬರು. ಬಳಿಕ ಮಹಿಳೆಯನ್ನ ಕರೆದು ಹಣವನ್ನ ವಾಪಸ್ ನೀಡಿದ್ದಾರೆ ಎಚ್.ಕೆ. ಪಾಟೀಲ್. ದೇವಸ್ಥಾನದಲ್ಲಿ ಈ ಹಣದಿಂದ ಪ್ರಸಾದ ನೀಡುವಂತೆ ಹಣವನ್ನು ವಾಪಸ್ ಮಾಡಲಾಗಿದೆ. ಗದಗನ ಕಾಶಿ ವಿಶ್ವನಾಥ ನಗರಕ್ಕೆ ಪ್ರಚಾರಕ್ಕೆ ತೆರಳಿದಾಗ ಹಣವನ್ನ ನೀಡಿದ್ದಾರೆ ಮಹಿಳೆ. ಮತ್ತೋರ್ವ ಅಭಿಮಾನಿಯಿಂದ ಆನಂದ ಗಡ್ಡದೇವರ ಮಠ ಗೆಲುವಿಗಾಗಿ ಉರುಳು ಸೇವೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಗದಗದ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದ ರಾಜು ಮಗಳಿ ಎನ್ನುವವರಿಂದ ವಿಶೇಷ ಪೂಜೆಯನ್ನ ಮಾಡಲಾಗಿದೆ.
ರೇಷನ್ ಕಾರ್ಡ್ ಫ್ರೀ ಆಗೈತ್ರಿ, ಆಮೇಲೆ ಕರೆಂಟ್ ಬಿಲ್ ಫ್ರೀ ಆಗೈತ್ರಿ, 2000 ರೂಪಾಯಿ ಬರಕುಂತೈತ್ರಿ, ಬಸ್ಸಿಂದು ಫ್ರೀ ಆಗೈತ್ರಿ. ನಿಮ್ಮ ಪುಣ್ಯದಿಂದ ಎಲ್ಲಾ ದೇವಸ್ಥಾನ ನೋಡಿ ಬಂದಿವ್ರಿ. ನಾವು ಒಂದು ನೋಡಿದ್ದಿಲ್ರಿ, ಧರ್ಮಸ್ಥಳ ಅಂದ್ರೆ ನೋಡಿದ್ವಿ ನಾವು. ನಾವು ಗಾಣಗತ್ತಾರಿ, ಹೌದ್ರಾ? ನಿಮ್ಮ ಪುಣ್ಯದಿಂದ ಎಲ್ಲದು ನಾವು ಆ ಸ್ಥಳದ ಜವಾಬ್ದಾರಿ ನಮ್ದೈತ್ರಿ. ನೀವು 9 ತಿಂಗಳು ಬಂದವ್ರು ನಮ್ಮ ಸರ್. ಇದ್ರ ನೀವು ಫ್ರೀ. ನಮ್ಮ ಖುಷಿಯಿಂದ ನಿಮಗೆ ಕೊಡಾಕ್ ಕುಂತೀರಿ, ನಿಮ್ಮ ಖುಷಿಯಿಂದ ನಾವು ಕೊಡಾಕ್ ಕುಂತೀರಿ.
ರತ್ನಮ್ಮ, ಆಮೇಲೆ ಮಲ್ಲಮ್ಮ, ಇವು 2000, 2000, 4000 ರೂಪಾಯಿ ಗಡ್ಡದೇವ್ರ ಮಠ ಕೊಡೋದಕ್ಕೆ ಕೊಟ್ರ. ನಾನು ಇಷ್ಟ ಹೇಳ್ತೀನಿ, ಗಡ್ಡದೇವ್ರ ಮಠರಿಗೆ ನಮ್ಮ ಪಾರ್ಟಿಯವರು ಫಂಡ್ ಕೊಡ್ತೀವಿ, ಅವನು ಸಾಕಷ್ಟು ಸಮರ್ಥ. ಅದಕ್ಕೆ ಈ 4000 ರೂಪಾಯಿನ ಈ ಓಣಿ ಯಜಮಾನ್ರ ಕೈಯಾಗ ಕೊಡ್ತೀನಿ. ಈ ದುರ್ಗಮ್ಮ ದ್ಯಾಮಮ್ಮಗ ವಿಶೇಷ ಅಭಿಷೇಕ ಮಾಡಿ.